ದಲಿತ ಶರಣರ ವಚನಕಾರರಿಗೆ ಅಪಮಾನ ಖಂಡಿಸಿದ ಅಶೋಕ್ ಭಂಡಾರಿ. Independent Sangram Newsಗೆ ಸ್ವಾಗತ. ದಲಿತರ ಶರಣರ ವಚನಕಾರರ ಜಯಂತಿ ಕಾರ್ಯಕ್ರಮಗಳಲ್ಲಿ ಪ್ರೋಟೋಕಾಲ್ ಪಾಲಿಸದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತೀಚೆಗೆ ದಲಿತ ಶರಣರ ವಚನಕಾರರ ಜಯಂತಿಗಳಾದ ಮಾದರ್ ಚೆನ್ನಯ್ಯ, ಮಾದರ್ ಧೂಳಯ್ಯ, ಡೋಹರ್ ಕಕ್ಕಯ್ಯ, ಸಮಗಾರ್ ಹರಳಯ್ಯ, ಉರಿಲಿಂಗ ಪೆದ್ದಿ ಇವರ ಜಯಂತಿ ಕಾರ್ಯಕ್ರಮಗಳಲ್ಲಿ ಪ್ರೋಟೋಕಾಲ್ ಪ್ರಕಾರ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಹೆಸರುಗಳನ್ನು ಆಮಂತ್ರಣ ಪತ್ರಿಕೆಯಲ್ಲಿ ಇದ್ದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಗೈರು ಆಗುತ್ತಿದ್ದಾರೆ ಎಂದು ಸಮಗ್ರ ಪ್ರಜೆಗಳ ಧ್ವನಿ ವೇದಿಕೆಯರವರು ಧಾರವಾಡ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಂತರ ಸಮಗ್ರ ಪ್ರಜೆಗಳ ಧ್ವನಿ ವೇದಿಕೆ ಅಧ್ಯಕ್ಷರಾದ ಅಶೋಕ್ ಭಂಡಾರಿರವರು ಈ ರೀತಿ ಮಾಡುವುದು ಸರಿಯಲ್ಲ ಎಂದು ಖಂಡಿಸಿದರು. ದಲಿತ ಮುಖಂಡರಾದ ಲಕ್ಷ್ಮಣ್ ದೊಡ್ಮನಿರವರು ಮಾತನಾಡಿ, ಜಯಂತಿ ಕಾರ್ಯಕ್ರಮಗಳಿಗೆ ಸರ್ಕಾರ ಎಷ್ಟು ಅನುದಾನವನ್ನ ಬಿಡುಗಡೆ ಮಾಡಿದೆ, ಅದರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಖರ್ಚು ಮಾಡಿದ್ದಾರೆ ಎಂಬುದನ್ನು ಬಹಿರಂಗಪಡಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ದೊಡ್ಮನಿ, ಶಿವರಾಜ್ ಹೊಂಗಲ್, ಯಲ್ಲಪ್ಪ ಸವಣೂರ್ ಇನ್ನಿತರರು ಉಪಸ್ಥಿತರಿದ್ದರು.
ಸನ್ಮಾನ್ಯರೇ, ನಮ್ಮ ಧಾರವಾಡದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಕಾಯಕ ಶರಣರ ಜಯಂತಿಯು ದಿನಾಂಕ 10/2/2024ರಂದು 11 ಗಂಟೆಗೆ ಜರುಗಿತು. ಆ ಕಾರ್ಯಕ್ರಮದಲ್ಲಿ ಐದು ಸಮುದಾಯದ ಕುರಿತು ವಿಶೇಷ ಉಪನ್ಯಾಸ ನೀಡಿದವರಿಗೆ ಅಧಿಕಾರಿಗಳು ಒಂದು ಯಾವುದೇ ಒಂದು ಬುಕ್ಗಳನ್ನು ಕೊಡದೆ ಮತ್ತು ಯಾವುದೋ ಥರದ ಅವರಿಗೆ ಸನ್ಮಾನಿಸದೆ ಮತ್ತು ಸ್ಥಳೀಯ ಜಿಲ್ಲೆಯ ಶಾಸಕರು, ಸಚಿವರು ಮತ್ತು ವಿವಿಧ ನಮ್ಮ ಧಾರವಾಡದಲ್ಲಿ ಇರುವಂಥ ರಾಜಕೀಯ ವ್ಯಕ್ತಿಗಳು ಶರಣರ ಜಯಂತಿಗೆ ಬರದೆ ಅಪಮಾನ ಮಾಡಿ, ಇದು ಒಂದೇ ಅಲ್ಲ, ಪ್ರತಿ ವರ್ಷವೂ ಕಾಯಕ ಶರಣರ ಜಯಂತಿಗೆ ಯಾರೂ ಬರೋದಿಲ್ಲ, ರಾಜಕೀಯ ವ್ಯಕ್ತಿಗಳು ಬರೋದೇ ಇಲ್ಲ. ಇದು ಯಾಕೆ ಈ ಥರ ಮಾಡ್ತಾ ಇದ್ದಾರಂತೆ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಒಂದು ಸಮಗ್ರ ಪ್ರಜೆಗಳ ಧ್ವನಿಯಿಂದ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಐದು ಸಮುದಾಯದವರು ಕೂಡ್ಕೊಂಡು ನಾವು ಇವತ್ತು ಒಂದು ಮನವಿಯನ್ನ ನೀಡಿದ್ದೇವೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಥಳೀಯ ಏನು ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ಬರಬಾರ್ದಂತೇಳಿ ತಾವೇನು ಆದೇಶ ಮಾಡಿದ್ರು ಹೇಗೆ ಅನ್ನೋದು ತಿಳಿತಾ ಇಲ್ಲ. ದಯವಿಟ್ಟು ಮತ್ತು ಈ ಅಧಿಕಾರಿಗಳು ಒಂದು 5-10 ಸಾವಿರ ರೂಪಾಯಿ ಖರ್ಚು ಮಾಡಿ ಇಲಾಖೆ ಸರ್ಕಾರದಿಂದ ಬರುವಂಥ ಅನುದಾನವನ್ನ ದುರ್ಬಳಕೆ ಮಾಡ್ತಿದ್ದಾರಂತೆ ನಮಗೆ ಈಗೆಲ್ಲ ಸಂಶಯ ಉಂಟಾಗಿದೆ. ಅದನ್ನು ತನಿಖೆ ಆಗ್ಬೇಕು ಅಂತೇಳಿ ಈ ಮೂಲಕ ನಾವೆಲ್ಲರೂ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಒಂದು ಮನವಿಯನ್ನ ಸಲ್ಲಿಸಿದ್ದೇವೆ. ದಯವಿಟ್ಟು ಕೂಡಲೇ ಶೀಘ್ರವಾಗಿ ಇದ್ರ ಬಗ್ಗೆ ತನಿಖೆ ಆಗಬೇಕು. ಮತ್ತೆ ಅದ್ರ ಬಗ್ಗೆ ನಮಗೆ ಪತ್ರಗಳನ್ನ ನೀಡಬೇಕು. ಅಕಸ್ಮಾತ್ ಆಗಿ ಇದ್ರೊಳಗೆ ಏನೋ ತಾರತಮ್ಯ ಮಾಡಿದ್ರಾದ್ರೆ ನಾವೆಲ್ಲರೂ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಐದು ಸಮುದಾಯದವರು ಕೂಡ್ಕೊಂಡು ಇಲ್ಲಿ ಧರಣಿ ಕೂಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಅಶೋಕ್ ಭಂಡಾರಿ, ಸಮಗ್ರ ಪ್ರಜೆಗಳ ಧ್ವನಿ ಅಧ್ಯಕ್ಷರು, ಧಾರವಾಡ.
ಏನು ಮೊನ್ನೆ ಫೆಬ್ರವರಿ 10ನೇ ತಾರೀಕು ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ದಲಿತ ವಚನಕಾರರ ಜಯಂತ್ಯೋತ್ಸವನ್ನ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಎಲ್ಲರೂ ಇದ್ವಿ. ದುರದೃಷ್ಟ ಏನಂತಂದ್ರೆ ನಮ್ಮ ರಾಜಕಾರಣಿಗಳ ಮತ್ತ ವಿವಿಧ ಜನಪ್ರತಿನಿಧಿಗಳು ಒಬ್ರು ಕೂಡ ಸಭೆಗೆ ಬರಲಿಲ್ಲ, ಆ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಇದು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬ ಧಾರವಾಡ ಜಿಲ್ಲೆಯಲ್ಲಿ ಎಷ್ಟು ಜನಪ್ರತಿನಿಧಿಗಳದಾರೋ ಎಲ್ಲರ ಹೆಸರುಗಳನ್ನ ಹಾಕಲಾಗಿತ್ತು ಮತ್ತು ಜಿಲ್ಲೆಯ ವಿವಿಧ ಅಧಿಕಾರಿಗಳ ಹೆಸರನ್ನ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿದ್ರು. ಅವ್ರು ಯಾರು ಬರ್ಲಾರ್ದಕ್ಕ ನಮ್ಗೇನ್ ಅನಿಸ್ತೈತೆ ಅಂತ ಹೇಳಿದ್ರೆ, ದಲಿತ ಶರಣರು ಅಂತ ಹೇಳಿದ್ರೆ ಇವರು ಲಘುವಾಗಿ ಹಗುರವಾಗಿ ಪರಿಗಣಿಸಿದ್ದಾರೆ ಅಂತೇಳಿ ಅನ್ನಿಸ್ತಾ ಇದೆ. ಇದು ಹೋಗ್ಬೇಕು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾಡಳಿತ ಮುಂದಿನ ವರ್ಷ ಏನಾದ್ರೂ ಈ ರೀತಿ ಮಾಡಿದ್ರೆ ಉಗ್ರವಾದ ಪ್ರತಿಭಟನೆಯನ್ನ ನಮ್ಮ ದಲಿತ ಸಂಘಟನೆಗಳ ಎಲ್ಲಾ ಸಹಯೋಗದಲ್ಲಿ ಮಾಡ್ಬೇಕಾಗುತ್ತೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಲಕ್ಷ್ಮಣ್ ದೊಡ್ಡಮನಿ, DSS ಮುಖಂಡ.
ಮೊನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಐದು ಸಮುದಾಯದ ಕಾಯಕ ಶರಣರ ಜಯಂತಿ ಉತ್ಸವವನ್ನು ಆಚರಿಸಿದರು. ಆದರೆ ದಲಿತ ಶರಣರು ಅನ್ನುವ ಒಂದೇ ಒಂದು ಕಾರಣಕ್ಕೆ ಇದಿಗೂ ಕೂಡ ಈ ಪ್ರಜಾಪ್ರಭುತ್ವದಲ್ಲಿ ಕೂಡ ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಎಂಬಂತೆ ಈ ದಲಿತ ಸಮುದಾಯವನ್ನು ದೂರ ಇಟ್ಟಿದ್ದಾರೆ. ಇಂದು ಆ ಕಾರ್ಯಕ್ರಮದಲ್ಲಿ, ಆ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಲಿಸ್ಟ್ ಅಲ್ಲಿ, ಆ ಆಮಂತ್ರಣ ಪತ್ರಿಕೆಯಲ್ಲಿ ಹಲವಾರು ಜನಪ್ರತಿನಿಧಿಗಳ ಹೆಸರು ಇರುತ್ತದೆ. ಆದರೆ ಇದುವರೆಗೂ ಒಬ್ಬೊಬ್ಬ ಜನಪ್ರತಿನಿಧಿ ಕೂಡ ಆ ಫಂಕ್ಷನ್ಗೆ, ಆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿರೋದಿಲ್ಲ. ಈ ಮೂಲಕ ನಮ್ಮ ದಲಿತ ಶರಣರಿಗೆ ಆ ಒಂದು ಅವಮಾನವನ್ನ ಮಾಡಿರ್ತಾರೆ. ಅದೇ ರೀತಿಯಾಗಿ ಹಲವಾರು ಆ ಇಲಾಖೆಯ ಅಧಿಕಾರಿಗಳ ಹೆಸರು ಕೂಡ ಆ ಪಟ್ಟಿಯಲ್ಲಿ ಇರ್ತದೆ. ಆ ಅಧಿಕಾರಿಗಳು ಕೂಡ ಗೈರು ಇರುವ ಮೂಲಕ ಈ ದಲಿತರ ವಚನಕಾರರಿಗೆ ಒಂದು ಅವಮಾನಿಸಿದ್ದಾರೆ. ಇದು ಪ್ರತಿ ವರ್ಷ ನಡೀತಾ ಬರ್ತಾ ಇದೆ. ಹಾಗೂ ವಿಶೇಷ ಉಪನ್ಯಾಸ ನೀಡಲು ಬಂದಿರುವಂತಹ ಆ ಉಪನ್ಯಾಸಕರಿಗೆ ಕೂಡ ಈ ಸಲ ಯಾವುದೇ ಸನ್ಮಾನ ಆಗ್ಲಿ ಅಥವಾ ಪುಸ್ತಕಗಳು ಕೊಡುಗೆ ಕೊಡ್ತಾ ಇದ್ರು, ಅದನ್ನು ಕೂಡ ಈ ಸಲ ನೆರವೇರಿಸಿಲ್ಲ. ಹಾಗೂ ಈ ದಲಿತ ಶರಣರ ವಚನಕಾರ ಶರಣೇನಿದೆ, ಇದು ಪ್ರಚಾರನೆ ಮಾಡೋದಿಲ್ಲ ಜನ. ಈ ಅಧಿಕಾರಿಗಳಾಗ್ಲಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಾಗ್ಲಿ ಪ್ರಚಾರ ಮಾಡದೆ ಸ್ವಲ್ಪ ಜನಕ್ಕೆ ಸೀಮಿತವಾಗಿ ಕಾಟಾಚಾರಕ್ಕೆ ಎಂಬಂತೆ ಈ ಜಯಂತಿ ಉತ್ಸವವನ್ನ ಮಾಡ್ತಾ ಇದ್ದಾರೆ. ನಾವು ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆಯಲ್ಲಿ ಇದ್ರೂ ಕೂಡ ಇಂದಿಗೂ ಕೂಡ ನಾವು ದಲಿತರು ಹಿಂದುಳಿದಿದ್ದಕ್ಕೆ ಇದೇ ಒಂದು ದೊಡ್ಡ ಸಾಕ್ಷಿ ಅಂತ ನಾ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಸಾಕಷ್ಟು ಅನುದಾನ ಬರ್ತಾ ಇದೆ, ಅನುದಾನ ಅದು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಕಾಟಾಚಾರಕ್ಕೆ ಎಂಬಂತೆ ಜಯಂತಿ ಉತ್ಸವ ಮಾಡ್ತಿರುವಾಗ ಆ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ನಮಗೂ ಕೂಡ ಸಂಶಯ ಇದೆ. ಆದ್ದರಿಂದ ಸಮಗ್ರ ತನಿಖೆ ಆಗ್ಬೇಕು. ಹಾಗೂ ಇದು ದಲಿತ ಒಂದು ಶರಣರ ಜಯಂತಿ ಏನಿರುತ್ತೆ ಅದನ್ನ ಸಮಗ್ರವಾಗಿ ಪ್ರಚಾರ ಮಾಡ್ಬೇಕು ಸರ್ಕಾರದ ವತಿಯಿಂದ. ಅದು ಪ್ರಚಾರ ಕೂಡ ಎಲ್ಲೂ ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಕೂಡ ಭಾಗವಹಿಸ್ತಾ ಇಲ್ಲ. ಮುಂದಿನ ಸಲ ಆದ್ರೂ ಈ ಎಲ್ಲ ಕುಂದುಕೊರತೆಗಳಿದಾವೆಲ್ಲ ನಿವಾರಿಸಿ ಅದ್ದೂರಿಯಾಗಿ ಶರಣೋತ್ಸವವನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೂ ಅಧಿಕಾರಿಗಳೇನಿದ್ದಾರೆ, ನಿರ್ಲಕ್ಷ್ಯ ಯಾರು ತೋರ್ತಾ ಇದ್ದಾರೆ, ಅಸಡ್ಡೆ ಯಾರು ತೋರ್ತಾ ಇದ್ದಾರೆ, ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮಂಜುನಾಥ್ ಕುಟಗಿ, ಡೋರ್ ಕಕ್ಕಯ್ಯ ಸಮಾಜ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.